ತೇಪೆ ಕಣ್ಣು ಕಸಿ ವಿಧಾನ ಅಥವಾ ಪ್ಯಾಚ್ ಬಡ್ಡಿಂಗ್.
ಸೊ ಇದು ಈಗ ತೋರಿಸ್ತಿರೋದು ನಿಮಗೆ ಪ್ಯಾಚ್ ಬಡ್ಡಿಂಗ್. ಪ್ಯಾಚ್ ಬಡ್ಡಿಂಗ್
ಈ ವಿಧಾನದಲ್ಲಿ ಬೀಜದಿಂದ ಬೆಳೆದ ಸಸ್ಯದ ತೊಗಟೆಯನ್ನು ಚೌಕಾಕಾರವಾಗಿ ಕತ್ತರಿಸಿ ತೆಗೆದುಹಾಕಬೇಕು.
ತೆಗಿಬೇಕು. ಅದರಲ್ಲಿ ಒಂದು ಪ್ಯಾಚ್ ಬಾರ್ಕ್ ತೆಗಿಬೇಕು. ಅದರಲ್ಲಿ ನೋಡಿ, ಇದರಲ್ಲಿ ಹಾಲು ಬರ್ತಾ ಇದೆ. ನಿಮ್ಗೆ ಹೇಳಿದೆ ಹಲಸಿನಲ್ಲಿ ಹಾಲು ಬರುತ್ತಂತ. ಇದು ಹಾಲು ಬಂದಾಗ ಏನಾಗುತ್ತೆ, ಇದು ಹಾಲು ಇಲ್ಲೇ ಕುತ್ಕೊಂಡ್ಬಿಡುತ್ತದು. ಒಂಥರ ಗಮ್ ಕುಡ್ದಂಗೆ ಅದು. ಗಮ್ ಮೇಲೆ ನೀವು ಏನಾದ್ರು ಹಾಕಿದ್ರೆ ಆಗುತ್ತೆ, ಏನೂ ಆಗಲ್ಲ, ಒಂಥರ ಬ್ಲಾಕ್ ಆಗಿಬಿಡುತ್ತಲ್ಲಿ, ನೀರು ಹೋಗೋದಿಲ್ಲ ಅಲ್ಲಿ.
ಕ್ಲೀನ್ ಮಾಡಿಬಿಟ್ಟು ಹಾಕ್ಬೇಕು.
ಕ್ಲೀನ್ ಮಾಡಬೇಕು ಅದು. ಅದಕ್ಕಿಂತ ಸ್ವಲ್ಪ ಎಳೆ ತೊಗೊಂಡ್ರೆ ಹಾಲು ಕಡಿಮೆ ಬರ್ತದೆ ಅದರಲ್ಲಿ, ಸಕ್ಸಸ್ ಹೆಚ್ಚಿಗೆ ಅವಾಗ. ಸೊ ಅದರಲ್ಲಿ ಹಲಸಿನಲ್ಲಿ ಸ್ವಲ್ಪ ಸಕ್ಸಸ್ ರೇಟ್ ಕಡಿಮೆ ಬೇಕು ಅದು ಹಾಲಿರೋದ್ರಿಂದ. ಈ ಮೆಥಡ್ ಎಲ್ಲ ಬೆಳೆಗಳಲ್ಲಿ ಬರೋದಿಲ್ಲ.
ಯಾವ ಗಿಡಗಳಲ್ಲಿ ತೊಗಟೆಯ ಸಿಪ್ಪೆ ತೆಗೆಯಲು ಸುಲಭವಾಗಿ ಬರುವುದೋ, ಉದಾಹರಣೆಗೆ ಸೀಬೆ, ಬಾರೆ, ಅಂಜೂರ ಮುಂತಾದವುಗಳಲ್ಲಿ ಕಣ್ಣು ಕಸಿ ವಿಧಾನ ಅತ್ಯಂತ ಫಲದಾಯಕ.
ತೆಗಿಬಹುದು ಅಂಥ ಬೆಳೆಗಳನ್ನು ಮಾಡ್ಬೋದು. ಲೈಕ್ ಬಾರೆ ಹಣ್ಣು ಅಥವಾ ಬೋರೆ ಹಣ್ಣು ಇದು ಮಾಡ್ತಾರೆ, ಗುಲಾಬಿಯಲ್ಲಿ ಮಾಡ್ತಾರೆ, ಹಲಸಿನಲ್ಲಿ ಮಾಡ್ತಾರೆ,
ಬರುತ್ತೆ, ಬೇಕಾಗಿಲ್ಲವಲ್ಲ ರೇಷ್ಮೆಯಲ್ಲಿ.
ಸರ್, ಆಮೇಲೆ ಇದ್ರಲ್ಲಿ ಮಾಡ್ಬೋದಾ ಸರ್? ರೇಷ್ಮೆಯಲ್ಲಿ, ರೇಷ್ಮೆ ಕಡ್ಡಿಯಲ್ಲಿ ಅಲ್ಲಲ್ಲ ಹೇಳಿದ್ದು, ಅದು ಈಸಿ ಅವ್ರಿಗೆ,
ರೇಷ್ಮೆಯಲ್ಲಿ ಬೇಕಾಗಿಲ್ಲವಲ್ಲ ಸರ್ ನಿಮಗೆ.
ಮಾಡ್ಬೋದು.
ಹಾಲು ಮತ್ತು ಮುಳ್ಳಿರುವಂಥದ್ದು
ಸ್ಮೂತಾಗಿ ಬಾರ್ಕ್ ರಿಮೂವ್ ಆಗುತ್ತಲ್ಲ.
ಹೌದು. ಬಟ್ ಯೂಸಲಿ ಅದು ಕಟಿಂಗ್ಸ್ ಈಸಿ ಇರೋದ್ರಿಂದ, ಕಟಿಂಗ್ಸ್ ತುಂಬ ಸಿಂಪಲ್ ಇರೋದ್ರಿಂದ ಅಲ್ಲಿ ಕಟಿಂಗ್ಸ್ ಮಾಡ್ಬೋದು.
ಹಾಲು ಮತ್ತು ಮುಳ್ಳಿರೋ ಗಿಡಗಳು
ಬಟ್ ಇದು ಕೂಡ ಮಾಡ್ಬೋದು. Soft wood grafting easy, simple. ಒಂದೆರಡು ಸಲ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಬಂದುಬಿಡುತ್ತೆ. ಬಟ್ ಇದು ಹಂಗಲ್ಲ, ಇದಕ್ಕೆ ಸ್ವಲ್ಪ ನೀವು ಅದ್ರ ಬಗ್ಗೆ ನಾಲೆಜ್ ಬೇಕು ಅದ್ರ ಬಗ್ಗೆ. ಹೌದು. ಆಮೇಲೆ ಆ ಕಣ್ಣು ಆ ಸೈಜ್ದೇ ತೆಗಿಬೇಕು. ನೀವು ಏನಿಲ್ಲ ಕಟ್ ಮಾಡಿರ್ತಾರಲ್ಲ ಆ ಸೈಜ್ದೇ ಕಾಣಬೇಕು, ಸೇಮ್ ಸೈಜ್ ಕಟ್ ಮಾಡಬೇಕು. ಕಣ್ಣು ಕಸಿದೇನು ಅಡ್ವಾಂಟೇಜ್ ಹೇಳಿ? ಬೇರೆ ಮೆಥಡ್ ಕಂಪೇರ್ ಮಾಡಿದ್ರೆ ಇದ್ರದ್ದು ಏನು ಹೇಳಿ ಅಡ್ವಾಂಟೇಜ್?
ಬೇಗ ಅಂದ್ರೆ ಅದು ಪಾಟನು ಸ್ವಲ್ಪ ಯೂಸ್ ಆಗುತ್ತೆ, ಬೇಗ ಗ್ರೋತ್ ಅಂದ್ರೆ ರೂಟ್ಸ್ ಎಲ್ಲ ಬೇಗ.
ಹಾಂ, ಏನಾಗುತ್ತೆ ನಿಮಗೆ, ಫಾರ್ ಎಕ್ಸಾಂಪಲ್ ನಿಮಗೆ ಒಂದೇ ಮರ ಇದೆ, ನಿಮಗೆ ಕಸಿ ಕಟ್ಟೋಕ್ಕೆ ನಿಮ್ಗೆ ಹತ್ರ ಕಡ್ಡಿಗಳು ತುಂಬ ಸಿಗ್ತಾ ಇಲ್ಲ, ನಿಮಗೆ 1,000 ಬೇಕು, ಬಟ್ ನಿಮ್ಗೆ ಗಿಡದಲ್ಲಿ 100 ಸಿಗ್ತಾ ಇದೆ
ತೇಪೆ ಕಣ್ಣು ಕಸಿ ವಿಧಾನದ ಅತ್ಯಂತ ಅನುಕೂಲಕರ ಅಂಶವೇನೆಂದರೆ, ನಮಗೆ ಬೇಕಾಗಿರುವ ತಳಿಯ ಸಯಾನ್ ಕೊರತೆ ಇದ್ದಾಗ, ಅಂದರೆ ನಮ್ಮ ಬಳಿ ಒಂದೇ ಸಯಾನ್ ಇದೆ ಎಂದು ಭಾವಿಸೋಣ, ಮೃದುಕಾಂಡ ಕಸಿಯಲ್ಲಿ ಒಂದೇ ಸಸಿಯನ್ನು ಪಡೆಯಬಹುದಾದ ಜಾಗದಲ್ಲಿ ಅದರಲ್ಲಿರೋ 4ರಿಂದ 5 ಕಣ್ಣುಗಳನ್ನು ಬಳಸಿ 4ರಿಂದ 5 ಬೇರು ಸಸಿಗಳಿಗೆ ಕಸಿ ಕಟ್ಟಿ ಹೆಚ್ಚಿನ ಸಸಿಗಳನ್ನು ಪಡೆಯಬಹುದಲ್ಲವೇ?
ಅಲ್ಲಿ. ಸೊ ಇದು ಅಡ್ವಾಂಟೇಜ್. ಇದು ಈ ಥರ ಕಟ್ಟಬೇಕು ಅದು, ಅಂದರೆ ಕರೆಕ್ಟಾಗಿ ಇರ್ಬೇಕು ಸೈಜ್ ಅದು.
ಅಷ್ಟೇ ಗಾತ್ರದ ಸಯಾನ್ನ ಕಣ್ಣು ತೆಗೆದು ಆ ಭಾಗಕ್ಕೆ ಅಂಟಿಸಿ ಬಿಗಿಯಾಗಿ ಕಣ್ಣಿನ ಭಾಗ ಮಾತ್ರ ಬಿಟ್ಟು ಕಟ್ಟಬೇಕು.
Complete air tight, complete air ಟೈಟಾಗಿ ಕಟ್ಟಬೇಕು ಅದಕ್ಕೆ. ಈ ಥರ ಮಾಡೋ ಒಂದು 15-20 ದಿನ ಆದಮೇಲೆ ನೀವು ಅದು ಗೊತ್ತಾಗುತ್ತೆ ನಿಮಗೆ, ಚಿಗುರು ಹೊಡೆಯೋದು ಗೊತ್ತಾಗುತ್ತೆ ಅಲ್ಲಿ, ಗೊತ್ತಾಗುತ್ತೆ ಅಲ್ಲಿ.
40 ದಿನ ಆದಮೇಲೆ, 40 ದಿನ ಆಗಿದೆ ಅನ್ಕೊಂಡ್ರೆ ಇದನ್ನ ಇಲ್ಲಿ ತೆಗೆದುಬಿಡೋದು. ತೆಗೆದಾದ್ಮೇಲೆ ಒಂದು 4-5 ಡೇಸ್ ಆದಮೇಲೆ ಈ ಪೇಪರ್ನ ಬಿಚ್ಚಬೇಕು.
ಹ್ಞೂ,
ಬಿಚ್ಚಿದ್ರೆ 30 ಡೇಸ್ ಆದಮೇಲೆ ನೀವು ಕಟ್ ಮಾಡ್ಬೇಕು ಇದನ್ನು.
30 ಡೇಸ್ ಆದಮೇಲೆ 30 to 40 days.
ಆಮೇಲೆ ಒಂದು 4-5 ದಿನ ಹಂಗೆ ಬಿಡಬೇಕು. ಆಮೇಲೆ ನೀವು ಇದನ್ನು ಬಿಚ್ಚಿದ್ರೆ ಇದರಿಂದ ಚಿಗುರು ಬರೋಕ್ಕೆ ಶುರು ಆಗುತ್ತೆ.
ಆಮೇಲೆ
ಅದು ಕಣ್ಣು ಬಲ್ತಿರುತ್ತೆ ಅವಾಗ, ಆಲ್ಮೋಸ್ಟ್ ಸ್ಪ್ರೌಟ್ ಬರೋಕೆ ರೆಡಿ ಆಗಿರುತ್ತೆ ಅಲ್ಲಿ, ಸ್ಪ್ರೌಟ್ ಬರೋಕ್ಕಾಗುತ್ತೆ.
ಅದು ರೆಡಿ ಆಗಿರುತ್ತೆ, ಅವಾಗ ಪೇಪರ್ ತೆಗೆದು ಬಿಡೋದು.
ಪೇಪರ್ ತೆಗಿಬೇಕು, ತೆಗಿಲಿಲ್ಲ ಅಂದರೆ ಅದು ಒಣಗೋಗ್ಬಿಡುತ್ತೆ, ಮತ್ತೆ ಅದು ಬರೋದಿಲ್ಲ ಅದು.
4-5 ಡೇಸ್ ಆದ್ಮೇಲೆ, 30 ಡೇಸ್ ಆದ್ಮೇಲೆ ಕಟ್ಟಿಂಗ್.
ಹಾಂ, ತೆಗಿಬೇಕು.
ಈಗ ಮೇಲೆ ರಿಮೂವ್ ಮಾಡಿಬಿಟ್ರಲ್ಲ, ಒಂದೇ ಕಣ್ಣಿದೆ ಅಂದರೆ ಅಡ್ವಾಂಟೇಜ್ ಹೆಂಗೆ ಬಂದಂಗಾಯಿತು?
ಹಾಂ,
ಇದು ನೋಡಿ ಸರ್, ನೀವು ಇವಾಗ ಒಂದು ಇದು ಈ ಸ್ಯಾನ್ ಇರುತ್ತೆ.
ಓಕೆ.
ನಾವು ಇವಾಗ ಇದನ್ನು ಸಾಫ್ಟ್ವುಡ್ ಗ್ರಾಫ್ಟಿಂಗ್ ಮಾಡಿದ್ರೆ ಇದು ಪೂರ್ತಿ ತೊಗೊಂಡ್ಬಿಡ್ತೀವಿ, ಒಂದೇ ಗಿಡ ಆಗುತ್ತೆ ಅವಾಗ.
ಹ್ಞೂ ಹ್ಞೂ ಹೌದು.
ಅದೇ ನಾವು ಈಗ ಬಡ್ಡಿಂಗ್ ಮಾಡಿದರೆ 1 2 3 4 ಗಿಡ ಆಗುತ್ತೆ.
ಹಾಂ,
4 ಗಿಡ ಮಾಡ್ಬೋದಲ್ಲ ಅವಾಗ.
ಹೌದು.
ಮತ್ತು ಇದರಲ್ಲಿ ಸಕ್ಸಸ್ಸು ಚೆನ್ನಾಗಾಗುತ್ತೆ.
ಒಂದೇ ಸಯಾನಿಂದ ಜಾಸ್ತಿ ಮಲ್ಟಿಪ್ಲೈ ಮಾಡ್ಬೋದು.
ಇಂಪಾರ್ಟೆಂಟ್. ಹೌದು, 4 ಗಿಡ
ಜಾಸ್ತಿ ಮಾಡ್ಬೋದು, ಒಂದು ಸಯಾನಿಂದ ಜಾಸ್ತಿ ಸಸಿ ಮಾಡಬಹುದು.
ಓಕೆ ಓಕೆ
ಎಲ್ಲಿ ನಿಮಗೆ ಸಯಾನ್ ಎಲ್ಲೆಲ್ಲಿ ನಿಮಗೆ ಸಯಾನ್ ಸಿಗೋದು ಕಷ್ಟ ಇದೆ ಅಥವಾ ಸಯಾನ್ ಸಿಗ್ತಾ ಇಲ್ಲ ನಿಮಗೆ, ಕಡಿಮೆ ಇದೆ ತುಂಬ ಸಯಾನು, ಅಂಥ ಕಡೆನೂ ಈ ಪ್ಯಾಚ್ ಬಡ್ಡಿಂಗ್ ಮಾಡೋದ್ರಿಂದ ಹೆಚ್ಚಿನ ಸಸಿಗಳು ಮಾಡೋಕ್ಕೆ ಸಾಧ್ಯ ಇದೆ.
ಓಕೆ. ಪ್ಯಾಚ್ ಬಡ್ಡಿಂಗು ಎಲ್ಲ ಕ್ರಾಪ್ಸಲ್ಲಿ ಮಾಡ್ಬೋದಾ?
ಎಲ್ಲ ಕ್ರಾಪ್ಸಲ್ಲಿ ಮಾಡೋಕ್ಕಾಗಲ್ಲ.
ಓಕೆ.
ಉದಾಹರಣೆಗೆ ಏನು ಹಲಸಿನಲ್ಲಿ ಮಾಡ್ಬೋದು,
ಹ್ಞೂ.
ದ್ರಾಕ್ಷಿ ಮಾಡ್ಬೋದು, ಫಿಗ್ಗಲ್ಲಿ,
ಬೋರೆ ಹಣ್ಣಲ್ಲಿ ಮಾಡ್ಬೋದು, ಅಂಜೂರಲ್ಲಿ ಮಾಡ್ಬೋದು.
ದ್ರಾಕ್ಷಿನಲ್ಲೂ ಮಾಡ್ಬೋದು.
ಹಾಂ, ಎಲ್ಲ ಬೆಳೆಯಲ್ಲಿ ಮಾಡೋಕ್ಕಾಗಲ್ಲ. ಕೆಲವೊಂದು ಬೆಳೆಯಲ್ಲಿ ಒಳ್ಳೆ ಸಕ್ಸಸ್ ಬರುತ್ತೆ.